RB Timmapura kabaddi ಆಡಿದ್ದಾರೆ. ಅಂದರೆ ಇವತ್ತು ಪಂದ್ಯಾವಳಿಗೆ ಚಾಲನೆ ಕೊಡುವಂಥ ಸಂದರ್ಭದಲ್ಲಿ ರೇಡ್ ಮಾಡುವ ಮೂಲಕ ಅದನ್ನು ಚಾಲನೆ ಕೊಟ್ಟಿದ್ದಾರೆ. ಸೊ ಕ್ರೀಡಾ ಪ್ರೇಮಿಗಳು ಇದು ನೋಡಿರುವಂಥದ್ದು ಸಹಜವಾಗಿ ಫಿದಾ ಆದರು. ಮುಧೋಳದಲ್ಲಿ ನಡೆದಿರುವಂಥ ಅಂತಾರಾಜ್ಯ ಪುರುಷರ ಕಬಡ್ಡಿ ಅದು. ಸೊ ರೇಡ್ ಮಾಡುವ ಮೂಲಕ ಚಾಲನೆ ಕೊಟ್ಟಿದ್ದಾರೆ ಸಚಿವರು. ಸೊ 3 ದಿನಗಳ ಕಾಲ ನಡೀತಾ ಇರುವಂಥ ಕ್ರೀಡಾಕೂಟ. ಸೊ ಈ ಕಬಡ್ಡಿ ಪಂದ್ಯಾವಳಿಗೆ RB Timmapura ಚಾಲನೆ ಕೊಡುವಂಥ ಸಂದರ್ಭದಲ್ಲಿ ರೇಡ್ ಮಾಡುವ ಮುಖಾಂತರ ಚಾಲನೆಯನ್ನು ಕೊಟ್ಟಿದ್ದಾರೆ. ಸೊ ಕಬಡ್ಡಿ ಕಬಡ್ಡಿ ಅಂತ ಹೇಳ್ತಾ ಕಬಡ್ಡಿ ಅಂತಲೇ ಹೇಳಬೇಕು. ಸೊ ಮೈದಾನದಲ್ಲಿ ರೇಡ್ ಹಾಕಿದ್ದಾರೆ. ಸಚಿವರ ಆಟ ನೋಡಿ ಕ್ರೀಡಾ ಪ್ರೇಮಿಗಳು ಚಪ್ಪಾಳೆಯನ್ನು ಹಾಕಿದ್ದಾರೆ. ಸೊ ಕಬಡ್ಡಿ ಪಂದ್ಯಾವಳಿಯಲ್ಲಿ ರೇಡ್ ಹಾಕುವ ಮೂಲಕ ಗಮನ ಸೆಳೆದಿದ್ದಾರೆ ಸಚಿವ RB Timmapura.
ಚಾಲನೆಯನ್ನ ನೀಡ್ತಾ ಇದ್ದಾರೆ ಮಾನ್ಯ ಜಿಲ್ಲಾಧಿಕಾರಿ. ಒಂದು ಫೋಟೋ ಸೆಷನ್ ನಲ್ಲಿ ಕೂಡ ಎಲ್ಲ ಅತಿಥಿ ಅಭ್ಯಾಗತರು ಪಾಲ್ಗೊಂಡು ಇದಾದ ನಂತರ ಫೋಟೋ ಕಬಡ್ಡಿ ಧಾರವಾಡ ತಂಡದ ಆಟಗಾರ ಹೈದರಾಬಾದ್ ತಂಡದ ಮೇಲೆ ದಾಳಿ ಭಾಗದಲ್ಲಿ. ಕಬಡ್ಡಿ ಧಾರವಾಡ ತಂಡದ ಆಟಗಾರ ಹೈದರಾಬಾದ್ ತಂಡದ ಮೇಲೆ ದಾಳಿ ಭಾಗದಲ್ಲಿ.
Bahadurgarh Haryana, Sarkar Delhi, SSC Haryana, Western Railway Mumbai, Swaminarayan Gujarat.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.